ವಂಚಕ ಅಶ್ವಥ್ ಹೆಗ್ಡೆ ಮೇಲೆ ಮತ್ತೊಂದು ಎಫ್ಐಆರ್ ದಾಖಲಾಗಿದೆ. ಎನ್ವಿ ಗ್ರೀನ್ ಬಯೋಟೆಕ್ ಕಂಪನಿ ಮಾಲೀಕರಾಗಿರುವಂತದ್ದು ಅಶ್ವಥ್ ಹೆಗ್ಡೆ ಅವರು. ಅಶ್ವಥ್ ಹೆಗ್ಡೆ ಸೇರಿದಂತೆ ಮೂವರ ಮೇಲೆ ಎಫ್ಐಆರ್ ದಾಖಲಾಗಿದೆ. ಆರ್ಗ್ಯಾನಿಕ್ ಕೈಚೀಲ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಕೈಚೀಲ ತಯಾರಿಸುವಂತಹ ಯಂತ್ರವನ್ನ ಕೊಡೋದಾಗಿ ವಂಚನೆಯನ್ನ ಮಾಡಿದ್ದಾರೆ ಅನ್ನುವಂತಹ ಆರೋಪದ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಕರ್ನಾಟಕ ಸೇರಿದಂತೆ ಹಲವು ರಾಜ್ಯದ ಜನರಿಗೆ ಮೋಸ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಆಂಧ್ರದ ಇನ್ನು ಪ್ರಣಯ್ ಕುಮಾರ್ಗೆ ವಂಚನೆಯನ್ನ ಮಾಡಿದ್ದಾರೆ. ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಹಣವನ್ನ ಪಡೆದುಕೊಂಡು ವಂಚಿಸಿರುವಂತದ್ದು ಇವರು. ಇನ್ನು ಪ್ಲಾಸ್ಟಿಕ್ ಕವರ್ ತಯಾರಾಗುವಂತಹ ಯಂತ್ರವನ್ನ ಕೊಟ್ಟಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಸಿಟಿ ಮಾಡಿ ಹಲವರಿಗೆ ಮೋಸ ಮಾಡಿದ್ದಾರೆ. ಅಶ್ವಥ್ ಹೆಗ್ಡೆ ಡೈರೆಕ್ಟರ್ಗಳಾದಂತಹ ಅಕ್ಷತಾ ಹೆಗ್ಡೆ, ರಾಘವೇಂದ್ರ ನಾಯಕ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಆಂಧ್ರ ಮೂಲದ ಪ್ರಣಯ್ ಕುಮಾರ್ ದೂರನ್ನ ನೀಡಿರ್ತಾರೆ. ಈ ಒಂದು ದೂರಿನ ಹಿನ್ನೆಲೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಅಶೋಕ್ ನಗರ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಇನ್ನು ಗನ್ ಇಟ್ಕೊಂಡು ಪೋಸ್ ಕೊಟ್ಟಂತಹ ಅಶ್ವಥ್ ಹೆಗ್ಡೆ ಅವರು ದೂರುಗಳು ದಾಖಲಾಗ್ತಾ ಇದ್ದಂತೆ ಬೆದರಿಸಲು ಕೂಡ ಶುರು ಮಾಡಿದ್ರ ಅನ್ನುವಂತಹ ಅನುಮಾನ ಕೂಡ ಇದೀಗ ಕಾಡ್ತಾ ಇರುವಂತದ್ದು. ಅಶ್ವಥ್ ಹೆಗ್ಡೆ ಮೇಲೆ ಬರ್ತಾ ಇದೆ ಇದೀಗ ಸಾಲು ಸಾಲು ದೂರುಗಳು. ಎಸ್ ಎನ್ವಿ ಗ್ರೀನ್ ಬಯೋಟೆಕ್ ಕಂಪನಿಯ ಮಾಲೀಕರಾಗಿರುವಂತಹ ಅಶ್ವಥ್ ಹೆಗ್ಡೆ ವಿರುದ್ಧವಾಗಿ ಆರೋಪಗಳ ಸುರಿಮಳೆಯೇ ಸುರಿತಾ ಇರುವಂತದ್ದು. ಈಗಾಗಲೇ ಎಫ್ಐಆರ್ ಕೂಡ ದಾಖಲಾಗಿರುವಂತದ್ದು. ಅಶ್ವಥ್ ಹೆಗ್ಡೆ ಸೇರಿದಂತೆ ಮೂವರ ಮೇಲೆ ಎಫ್ಐಆರ್ ದಾಖಲಾ ದಾಖಲಾಗಿದೆ. ಆರ್ಗ್ಯಾನಿಕ್ ಕೈಚೀಲ ಹೆಸರಲ್ಲಿ ಕೋಟಿ ಕೋಟಿ ವಂಚನೆ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಕೈಚೀಲ ತಯಾರಿಸುವಂತಹ ಯಂತ್ರವನ್ನ ಕೊಡೋದಾಗಿ ಇವರು ವಂಚನೆ ಮಾಡಿದ್ದಾರೆ. ಕರ್ನಾಟಕ ಸೇರಿದಂತೆ ಹಲವು ರಾಜ್ಯದ ಜನರಿಗೆ ಮೋಸ ಮಾಡಿದ್ದಾರೆ ಅನ್ನುವಂತಹ ಆರೋಪ ಇದೆ. ಈ ಸಂಬಂಧವಾಗಿ ಈಗಾಗಲೇ ದೂರು ಕೂಡ ದಾಖಲಾಗಿದೆ. ಒಂದು ಕೋಟಿ ಇಪ್ಪತ್ತಾರು ಲಕ್ಷ ಹಣವನ್ನ ಪಡೆದುಕೊಂಡು ವಂಚಿಸಿದ್ದಾರೆ ಅನ್ನುವಂತಹ ಆರೋಪ. ಇನ್ನು ಪ್ಲಾಸ್ಟಿಕ್ ಕವರ್ ತಯಾರಾಗುವಂತಹ ಯಂತ್ರವನ್ನ ಕೊಟ್ಟಿರ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಪಬ್ಲಿಸಿಟಿ ಮಾಡಿ ಹಲವರಿಗೆ ಮೋಸ ಮಾಡಿದ್ದಾರೆ ಅನ್ನುವಂತಹ ವಿಚಾರ. ಇನ್ನು ಅಶ್ವಥ್ ಹೆಗ್ಡೆ ಡೈರೆಕ್ಟರ್ಗಳಾದಂತಹ ಅಶ್ವಥ ಹೆಗ್ಡೆ, ಆ, ಇನ್ನು ರಾಘವೇಂದ್ರ ನಾಯಕ್ ಮೇಲೆ ಎಫ್ಐಆರ್ ದಾಖಲಾಗಿದೆ. ಆಂಧ್ರ ಮೂಲದ ಪ್ರಣಯ್ ಕುಮಾರ್ ದೂರನ್ನ ನೀಡಿರ್ತಾರೆ. ಈ ಒಂದು ದೂರಿನ ಅನ್ವಯವಾಗಿ ಎಫ್ಐಆರ್ ದಾಖಲಾಗಿದೆ.